ಯಾರು ಕೂತಿದ್ದಾರೆ ನೆಮ್ಮದಿಯಾಗಿ ಆರಾಮಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇಂದ ನಾವು ಎಲ್ಲರೂ ಸೇಫ್ಟಿ ಇರೋದು ಸೇಫ್ಟಿ ಪ್ಲಸ್ ನಾವು ಹ್ಯಾಪಿ ಲೈಫ್ ಒಳ್ಳೆ ರೀತಿ ನಾವು ಬದುಕ್ತಾ ಇದ್ದೀರಂದ್ರೆ ಕಾರಣ ಯಾರು ಬಾಬಾ ಅಂಬೇಡ್ಕರ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂದ್ರೆ ನಾವು ನೆಮ್ಮದಿಯಾಗಿರೋದು ಎಲ್ಲ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಸಿಸ್ಟಮ್ಸ್ ಏನ್ ಸಿಸ್ಟಮ್ ಇದೆ ಫಸ್ಟ್ ಆಫ್ ಆಲ್ ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನೇನು ನಡೀತಾ ಇದೆ ಅತ್ಯಾಚಾರ ಕ್ರೈಮ್ಸ್ ಡೈವರ್ಸ್ ಇರ್ಲಿ ಮತ್ತೆ ಏನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಸ್ಕೂಲಿಂಗ್ ಇರ್ಲಿ ಎಫ್ಐಆರ್ ಹಾಕ್ಬಿಡ್ತಾರೆ ಚಾರ್ಜ್ ಶೀಟ್ ಹಾಕ್ತಾರೆ ಎಲ್ಲಾ ಸಿಸ್ಟಮ್ಸ್ ಎಲ್ಲ ಏನಿದೆ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಕರೆಕ್ಟ್ ಆಗಿದೆ ಎಲ್ಲರೂ ಸೇಫ್ಟಿನೇ ಇದಾರೆ ನೆಮ್ಮದಿಯಾಗಿ ಯಾಕಂದ್ರೆ ಇವು ನಮ್ಮ ಪ್ರಜಾಪ್ರಭುತ್ವ ಉಳಿಸ್ಕೋಬೇಕು ನಮ್ಮ ನಿಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಮ್ಮ ಬಿಜೆಪಿ ಕಡೆ ಎಲ್ಲರೂ ಒಂದು ನೇಷನ್ ಒನ್ ಎಲೆಕ್ಷನ್ ಅಂತ ಒಂದು ಸ್ಲೋಗನ್ ಒಂದು ಒಂದೇಷನ್ ಒಂದ್ ರಾಷ್ಟ್ರೀಯ ಒಂದು ಚುನಾವಣೆ ಅದೇನೋ ಸಕ್ಸಸ್ ಆಗಿಲ್ಲ ಅವ್ರ ಏನು ನಡೆದು ಆಗೋದು ಆಗಿಲ್ಲ ಅದು ಒಳ್ಳೇದು ಯಾಕಂದ್ರೆ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಗೆ ಯಾರು ರಬ್ ಮಾಡಕ್ಕೆ ಯಾರು ಅಳಿಸೋದು ಯಾರು ಸಾಧ್ಯ ಆಯ್ತು ಯಾರು ಆಗಲ್ಲ ಯಾರು ಆಗಲ್ಲ ಏನಿದೆ ನಮ್ಮ ಸ್ಕೂಲಿಂಗ್ ಸಿಸ್ಟಮ್ ಮಾಡಿ ಸ್ಕೂಲಿಂಗ್ ಅವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿರೋದು ಮಧ್ಯಪ್ರದೇಶ ಇಂಡಿಯಲ್ಲಿ ಇಂಡಿಯಲ್ಲಿ ಮಧ್ಯಪ್ರದೇಶು ಏಯ್ಟೀನ್ ನೈನ್ಟಿ ಒನ್ ಏಪ್ರಿಲ್ ಫಾರ್ಟೀನ್ ಇಂದ ಹುಟ್ಟಿರೋದು ಅವಾಗಿಂದ ನಮ್ ಇಂಡಿಯಾದ ಎಷ್ಟು ಎಜುಕೇಶನ್ ಸಿಸ್ಟಮ್ ಎಷ್ಟಿದೆ ಅವ್ರ ಸ್ಕೂಲಿಂಗ್ ಓದೋವಾಗ ಅವ್ರಿಗೆ ಒಂಥರ ನೋಡ್ತಾ ಇದ್ರು ಪಕ್ಕದಲ್ಲಿ ಕುತ್ಕೊಂಡ್ರೆ ಇಲ್ಲ ಅವ್ರ ಜಾತಿ ಒಂದು ಲೋ ಕ್ಯಾಸ್ಟ್ ಅವ್ರಿಗೆ ಇದು ಮಾಡುದು ಇವಾಗ ಎಲ್ರು ಅವ್ರು ಫಾಲೋ ಮಾಡ್ತಾರೆ ಎಲ್ಲರೂ ಅವ್ರು ಫಾಲೋ ಮಾಡ್ತಾರೆ ಐ ಎ ಎಸ್ ಆಫೀಸರು ಐ ಎ ಪಿ ಎಸ್ ಐ ಪಿ ಎಸ್ ಎಮ್ ಎಲ್ ಎ ಇರಲಿ ಎಂ ಪಿ ಎಸ್ ಇರ್ಲಿ ಅವರು ಏನ್ ಸಿಸ್ಟಮ್ ಮಾಡಿದ್ರು ಅವ್ರು ಫಾಲೋ ಮಾಡ್ತಾರೆ ಹಂಗೆ ಇರಬೇಕು ಇದು ನನ್ನ ಮಾತು ಹೇಳಿ ಮುಗಿಸ್ತೀನಿ ನಾನು ಜೈ ಬೇಂಬಿ